ಶಾಂತಿಯುತ ಮೆರವಣಿಗೆಗೆ ಹೆಚ್ಚು ಶುಲ್ಕ ವಿಧಿಸಿದ ರಾಜ್ಯ ಸರ್ಕಾರ. ಇನ್ನು ಕೆಲವೇ ದಿನಗಳಲ್ಲಿ ನಾಡಿನಾದ್ಯಂತ ಗಣೇಶ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ ನಡೆಯಲಿದೆ. ಆದರೆ ಪೊಲೀಸ್ ಇಲಾಖೆಯ ಮೂಲಕ ಎಲ್ಲ ಪ್ರತಿಷ್ಠಾಪನೆ ಮಾಡುವ ಸಮಿತಿಗೆ ಮೆರವಣಿಗೆಯ ಶುಲ್ಕ ಒಂದು ಸಾವಿರದ ಐನೂರು ರೂಪಾಯಿಯಿಂದ ಕಡ್ಡಾಯವಾಗಿ ಪಾವತಿ ಮಾಡಬೇಕೆಂದು ತಿಳಿಸಿದ್ದಾರೆ. ಸರ್ಕಾರಿ ದರವನ್ನು ಪರಿಷ್ಕರಿಸಿ ಹಣವನ್ನು ನಿಗದಿ ಮಾಡುವಂತೆ ನಿರ್ದೇಶನ ನೀಡಿದೆ. ಕಡ್ಡಾಯವಾಗಿ ಹಣ ಪಾವತಿ ಮಾಡಿ ಅಂತ ನಮೂದಿಸಿಲ್ಲ ಎಂದು ವಿರಾಜಪೇಟೆ ಹಿರಿಯ ವಕೀಲ ಸೋಮ ಲೋಕನಾಥ್ ಮಾಹಿತಿ ನೀಡಿದ್ದಾರೆ.
ನಾನು ಸೋಮ ಲೋಕನಾಥ್ ಅಂತ ವಕೀಲ. ನಾವು ಕಳೆದ ವರ್ಷ ದೇವಾಂಗ ಬೀದಿಯಲ್ಲಿ ಸಣ್ಣ ಸಣ್ಣ ಮಕ್ಕಳು ಛತ್ರಪತಿ ಶಿವಾಜಿ ಗಣೇಶೋತ್ಸವ ಸಮಿತಿ ಅಂತ ಒಂದು ಸಮಿತಿ ಮಾಡಿಕೊಂಡು ಗಣಪತಿ ಉತ್ಸವವನ್ನು ಆಚರಣೆ ಮಾಡ್ಕೊಂಡು ಬರೋದಕ್ಕೆ ಪ್ರಾರಂಭ ಮಾಡಿದ್ರು. ಅಲ್ಲಿ ಸಣ್ಣ ಮಕ್ಕಳಾಗಿರೋದ್ರಿಂದ ನನಗೆ ಬಂದಿದ್ದೇನೆ, ಅವರು ನಮಗೊಂದು ಸ್ವಲ್ಪ ಅನುಮತಿ ಮತ್ತು ಬೇರೆ ಏನು ಪ್ರೋಸೆಸ್ ಇದೆ ಅದನ್ನು ನೀವು ಮಾಡಿಕೊಡಿ ಅಂದರು. ಅದಕ್ಕೆ ಅಂದ್ಬಿಟ್ಟು ಕಳೆದ ವರ್ಷ ನಾನು ಹೋಗಿದ್ದೇನೆ. ಛತ್ರಪತಿ ಶಿವಾಜಿ ಗಣೇಶೋತ್ಸವ ಸಮಿತಿಗೆ ಪರವಾಗಿ ನಾನು ಹೋಗಿದ್ದೇನೆ. ಸಂಚಾಲಕನಾಗಿ ಅನುಮತಿಗಳನ್ನೆಲ್ಲ ಪಡೆದು ಮೆರವಣಿಗೆಯನ್ನು ಮಾಡಿದ್ದೆ. ಆ ಸಂದರ್ಭದಲ್ಲಿ ನಾನು ದಿನಾಂಕ ಐದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಸರ್ಕಾರಕ್ಕೆ ಐದು ನೂರು ರೂಪಾಯಿಯನ್ನು ಮೆರವಣಿಗೆ ಏನಿದೆ ತೆರಿಗೆ ಇದನ್ನು ಕಟ್ಟಿದೆ. ಬಟ್ ಆ ದಿನ ನನ್ನ ಕೈಯಲ್ಲಿ ಯಾವುದೇ ರೀತಿಯಾದಂಥ ಈ ತೆರಿಗೆ ಯಾತಕ್ಕೆ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಆದರೆ ನಿನ್ನೆ ದಿನ ನಾನು ಪೊಲೀಸ್ ಠಾಣೆಗೆ ಹೋಗಿ ಅನುಮತಿಗಾಗಿ ನಾನು ಅವರು ಒಂದು ಫಾರಂ ಕೊಡ್ತಾರೆ, ಅದಕ್ಕಾಗಿ ಹೋಗಿದ್ದೆ. ಹೋದಂಥ ಸಂದರ್ಭದಲ್ಲಿ ನೀವು ಧ್ವನಿವರ್ಧಕ ಉಪಯೋಗಿಸೋ ಹಾಗಿದ್ದರೆ ಮೂರು ದಿನಕ್ಕಾದರೆ ನೂರ ಎಂಬತ್ತು ರೂಪಾಯಿ, ಮತ್ತು ನೀವು ಮೆರವಣಿಗೆ ತೆಗೆಯೋ ಹಾಗಿದ್ದರೆ ಮೆರವಣಿಗೆ ಶುಲ್ಕ ನೀವು ಸಾವಿರದ ಐನೂರು ರೂಪಾಯಿ ಕಟ್ಟಬೇಕಾಗುತ್ತೆ ಅಂತ. ನಾನು ಹೇಳಿದೆ ಸಾವಿರದ ಐನೂರು ಯಾತಕ್ಕೆ ಕಟ್ಟಬೇಕು ಅಂದಾಗ, ಈ ಏನು ನಿಮಗೆ ಪ್ರ ಪ್ರತಿ ಕೊಟ್ಟಿದ್ದೀವಿ ಆ ಪ್ರತಿನ ತೋರಿಸಿದ್ರು. ನಾನು ಹೇಳಿದೆ ಇದ್ರದ್ದು ಜೆರಾಕ್ಸ್ ಕೊಡಿ ಅಂದಾಗ, ಇಲ್ಲ ನೀವು ಫೋಟೋ ತೊಗೊಂಡೋಗಿ ಅಂದರು. ಅದು ಫೋಟೋ ತೆಗೆದುಬಿಟ್ಟಿದ್ದಾನೆ, ನಾನು ತಂದಿದ್ದೀನಿ. ಈ ಕೊಟ್ಟಿರೋ ಪ್ರತಿ ಪ್ರಕಾರ ಇದು ನಿಗದಿಪಡಿಸಿರೋದಕ್ಕೆ ರೆಕಮೆಂಡೇಶನ್ ಕೋರಲಾಗಿದೆ ಅಂತಿದೆ. ಇದು ಕೋರಲಾಗಿರೋದನ್ನ ಆದೇಶ ಅಂತ ತೋರಿಸ್ಬಿಟ್ಟಿದ್ದಾನೆ. ಒಂದು ಸಾವಿರದ ಐನೂರು ರೂಪಾಯಿ ನೀವು ಕಟ್ಟಿ ಅಂತ ಪೊಲೀಸ್ ಇಲಾಖೆ ಹೇಳ್ತಾ ಇದೆ. ಒಂದು ವಿಷಯ ನನ್ನ ಗಮನಕ್ಕೆ ಬರಲಿಲ್ಲ. ನಮ್ಮಲ್ಲಿ ನಿಷ್ಠಾವಂತ ಅಧಿಕಾರಿ ಅಂತ ಅನ್ನಿಸ್ಕೊಂಡು ಎಸ್ ಪಿ ಸಾಹೇಬರು ಒಂದು ತಿಂಗಳು ಮುಂಚೆನೇ ಪೊಲೀಸ್ ಮೀಟನ್ನ ಕರೀತಾರೆ, ಗಣಪತಿ ಸಂಘಗಳ ಎಲ್ಲ ಪದಾಧಿಕಾರಿಗಳನ್ನು ತರಿಸಿ ಈ ತೆರಿಗೆ ಬಗ್ಗೆ ಯಾವುದೇ ಮಾಹಿತಿ ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ಸ್ವಾಮಿ ನೀವು? ಇದನ್ನ ನಾವು ಗಣಪತಿ ಕೂರಿಸ್ಬೇಕಾದ್ರೆ ಒಂದು ವಾರನೋ ಒಂದು ನಾಲ್ಕು ದಿನ ಮುಂಚೆ ಹೋದಂಥ ಸಂದರ್ಭದಲ್ಲಿ ಸಂದಿಗ್ಧ ಪರಿಸ್ಥಿತಿನಲ್ಲಿ ನೀವು ಕಟ್ಟಿ ಅಂತೀರ. ಈ ಒಂದು ಸಾವಿರದ ಐನೂರು ರೂಪಾಯಿ ನೀವು ತೆರಿಗೆ ರೂಪದಲ್ಲಿ ಮೆರವಣಿಗೆ ತೆಗೆಯೋದಕ್ಕೆ ಕೇಳ್ತಿದ್ದೀರೋ ಇಲ್ಲ ದಂಡದ ರೂಪದಲ್ಲಿರೋ ತೆರಿಗೆನೋ ಅದು? ನೀವು ಮೆರವಣಿಗೆ ತೆಗೆಯೋದೇ ತಪ್ಪು, ನೀವು ತೆಗೆಯ ತೆಗೆದ್ರೆ ನೀವು ದಂಡ ಕಟ್ಟಿ ಅನ್ನೋ ಥರ ಇದೆ ಇದು ಸಾವಿರದ ಐನೂರು ರೂಪಾಯಿ.
ನಾನು ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಶಾಸಕರು ಮತ್ತು ಪೊಲೀಸ್ ಅಧಿಕಾರಿಗಳಲ್ಲಿ ಒಂದೇ ಒಂದು ವಿನಂತಿಸೋದು, ಇದು ಏನು ಗಣಪತಿ ಹಬ್ಬದ ವಿಸರ್ಜನಾ ಮೆರವಣಿಗೆ ಇದೆ, ಇದು ಒಂದು ಧಾರ್ಮಿಕ ಶ್ರದ್ಧಾ ಮೆರವಣಿಗೆ. ಇದಕ್ಕೆ ನೀವು ತೆರಿಗೆ ರೂಪದಲ್ಲಿ ದಂಡ ಹಾಕಂಗಿದ್ರೆ ನಮ್ಮ ಸಂವಿಧಾನಬದ್ಧವಾದಂಥ ಹಕ್ಕುಗಳಿಗೆ ನೀವು ದಂಡ ವಿಧಿಸಿದಂಗೆ ಆಗ್ತಾ ಇದೆ. ಕೇವಲ ಸಂವಿಧಾನದ ಪುಸ್ತಕ ಹಿಡಿದು ಬಿಟ್ಟಿದ್ದೇನೆ ಓಡಾಡಿ ಚಳುವಳಿಗಳು ಮಾಡಿದ್ರೆ ಪ್ರಯೋಜನ ಇಲ್ಲ, ಅದನ್ನು ಅನುಷ್ಠಾನ ಸರಿಯಾಗಿ ತರಬೇಕು. ಈ ರೀತಿ ತೆರಿಗೆ ಹಾಕಿರೋದು ಎಷ್ಟು ವೈಜ್ಞಾನಿಕವಾಗಿದೆ. ಆಯಿತು, ಈಗ ನೀವು ನಮಗೆ ಒಂದೂವರೆ ಸಾವಿರ ರೂಪಾಯಿ ನೀವು ಮೆರವಣಿಗೆ ತೆಗೆಯೋದಕ್ಕೆ ಕಟ್ಟಿ ಅಂತ ಹೇಳಿದ್ದೀರಲ್ಲ, ಒಂದು ನಾನು ಪ್ರಶ್ನೆ ಮಾಡ್ತೀನಿ, ಎಷ್ಟು ಸಂಘಟನೆಗಳು, ಎಷ್ಟು ರಾಜಕೀಯ ಪಕ್ಷಗಳು, ಎಷ್ಟು ಬೇರೆ ಬೇರೆ ಸಂಘಟನೆಗಳು ಮೆರವಣಿಗೆಗಳು ಮಾಡಿದೆ, ಎಷ್ಟು ಸಂಘಟನೆಗಳು ಚಳುವಳಿಗಳು ಮಾಡಿದೆ, ಅದಕ್ಕೆಲ್ಲ ಈ ಶುಲ್ಕ ವಿಧಿಸಿದ್ದೀರಾ ಸ್ವಾಮಿ ನೀವು? ಈ ಶುಲ್ಕದ ಬಗ್ಗೆ ಮಾಹಿತಿ ಸಿಕ್ಕಿರೋದೇ ಈಗ ನಮಗೆ. ಇದ್ರ ಹಿಂದೆ ನಾವು ಹೋರಾಟಗಳು ಮಾಡಿದ್ದೀವಿ ನಾಗರಿಕ ಸಮಿತಿಯಿಂದ, ಅವಾಗ ನಾವು ಯಾವುದೂ ಶುಲ್ಕ ಕಟ್ಟಿಲ್ಲ, ಮೆರವಣಿಗೆ ಮಾಡಿದ್ದೀವಿ, ಯಾವುದೂ ಶುಲ್ಕ ಕಟ್ಟಿಲ್ಲ. ಇದು ಯಾಕೆ ಈ ಶುಲ್ಕ ಈಗ ಬಂದಿದೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿ ಸರಿಯಾದ ರೀತಿಯಲ್ಲಿ ಗೊತ್ತಿಲ್ಲ. ಆದ್ದರಿಂದ ಮಾನ್ಯ ಶಾಸಕರಿಗೆ ಈ ಮೂಲಕ ನಾನು ಕೇಳ್ಕೊಳ್ಳೋದೇನು ಅಂದರೆ, ಇದು ಏನು ಒಂದೂವರೆ ಸಾವಿರ ರೂಪಾಯಿ ಕಟ್ಟೋದಕ್ಕೆ ನೀವು ಹೇಳಿಸ್ತಿದ್ದೀರಾ ಸರ್ಕಾರದ ಕೈನಲ್ಲಿ, ಇದನ್ನು ಈ ಕೂಡಲೇ ಮನ್ನಾ ಮಾಡಿ ಯಾವುದೇ ಗಣಪತಿ ಸಂಘದಿಂದ ಮೆರವಣಿಗೆ ಶುಲ್ಕವನ್ನು ತೆಗೋಬಾರ್ದು ಅಂತ ನಾನು ಈ ಮೂಲಕ ಆಗ್ರಹಿಸ್ತೀನಿ. ನಮ್ಮಲ್ಲಿ ವಿರಾಜಪೇಟೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಸಂವಿಧಾನಾತ್ಮಕ ಪ್ರತಿಭಟನೆಗಳು, ಯಾವುದೇ ಮೆರವಣಿಗೆಗಳು ಮತ್ತು ಯಾವುದೇ ರೀತಿಯಾದಂತಹ ಸಂಘ ಸಂಸ್ಥೆಗಳಿಂದ ನಡೆಯೋ ಕಾರ್ಯಕ್ರಮಗಳು, ಇವುಗಳಿಗೆಲ್ಲ ಈ ತೆರಿಗೆ ವಿಧಿಸೋದಿದೆಯಲ್ಲ, ಇದನ್ನು ಈ ಕೂಡಲೇ ಹಿಂಪಡಿಬೇಕು ಮತ್ತು ಇದನ್ನು ಯಾವುದು ಸಂಗ್ರಹ ಮಾಡಬಾರ್ದು ಅಂತ ಈ ಮೂಲಕ ಶಾಸಕರಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಎಸ್ ಪಿ ಅವರಿಗೆ ಈ ಮೂಲಕ ವಿನಂತಿಸ್ಕೊಳ್ಳಿ.
ವಿರಾಜಪೇಟೆಯ ನಾಗರಿಕ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ, ಯಾವುದಾದರೂ ರೀತಿಯಲ್ಲಿ ಹಣಕಾಸು ಸಂಗ್ರಹಿಸುವ ಉದ್ದೇಶವಾಗಿದೆ ಎಂದು ಡಾಕ್ಟರ್ ದುರ್ಗಾ ಪ್ರಸಾದ್ ತಿಳಿಸಿದರು.
ಒಂದು ಸಾವಿರದ ಐನೂರು ರೂಪಾಯಿ ನೀವು ಕಟ್ಟಬೇಕು ಅಂತ ಏನೋ ಒಂದು ಸರ್ಕಾರ ಈ ಒಂದು ಆದೇಶ ಹೊರಡಿಸಿದೆ. ಇದು ಅತ್ಯಂತ ಜನದ್ರೋಹಿಯಾದ್ದು, ಇದು ಅತ್ಯಂತ ಮೂರ್ಖತನ. ಈ ಈ ಮೂಲಕ ಜನರ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ಳುವ ಒಂದು ತಂತ್ರವೂ ಇದು ಹೌದು. ಮೆರವಣಿಗೆ ಈಗ ಮೆರವಣಿಗೆ ಯಾಕೆ ಯಾರು ಮೆರವಣಿಗೆ ಮಾಡ್ತಾರೆ? ಸಂಘ ಸಂಸ್ಥೆಗಳು ಮೆರವಣಿಗೆ ಮಾಡ್ತಾರೆ, ರಾಜಕೀಯ ಪಕ್ಷಗಳು ಮೆರವಣಿಗೆ ಮಾಡ್ತಾರೆ, ಧಾರ್ಮಿಕ ಸಮಾರಂಭಗಳಲ್ಲಿ ಮೆರವಣಿಗೆ ಮಾಡ್ತಾರೆ, ಮದುವೆ ಸಮಾರಂಭಗಳವರು ಸಹ ಮೆರವಣಿಗೆಯಲ್ಲಿ ದೇವಸ್ಥಾನಗಳಿಗೆ ಹೋಗ್ತಾರೆ. ಅಂದರೆ ಯಾರು ರಸ್ತೆಯಲ್ಲಿ ಮೆರ ರಸ್ತೆಯಲ್ಲಿ ಅವರು ಮೆರವಣಿಗೆ ಹೋಗ್ತಾರೆ. ಅದಕ್ಕೆ ಇವರಿಗೆ ಸರ್ಕಾರಕ್ಕೆ ಎರಡು ಸಾವಿರದ ಐನೂರು ರೂಪಾಯಿ ಹಣ ಕಟ್ಟಬೇಕು.
ಪ್ರತಿಭಟನೆ ಮಾಡಿ ಮೆರವಣಿಗೆ ತೆಗಿತಾರೆ. ಹಾಗಾದರೆ ಪ್ರತಿಭಟನೆ ಮಾಡುವ ಹಕ್ಕು ಅದು ನಮ್ಮ ಮೂಲಭೂತ ಹಕ್ಕು, ಭಾರತದ ಪ್ರಜೆಯ ಮೂಲಭೂತ ಸಂವಿಧಾನದತ್ತವಾದ ಹಕ್ಕು. ಶಾಂತಿಯುತವಾಗಿ ಇತರರಿಗೆ ತೊಂದರೆ ಆಗದ ರೀತಿಯಲ್ಲಿ ಪ್ರತಿಭಟನೆ ಮಾಡುವುದು ಹಕ್ಕು. ಮೆರವಣಿಗೆ ತೆಗೆದರೆ ಸಾವಿರದ ಐನೂರು ಎರಡು ಸಾವಿರದ ಐನೂರು ರೂಪಾಯಿ ಕಟ್ಟಬೇಕು. ಯಾರೋ ಜಯ ಗಳಿಸಿದ್ದಾರೆ, ಮೆರವಣಿಗೆ ತೆಗಿತಾರೆ, ಎರಡು ಸಾವಿರದ ಐನೂರು ರೂಪಾಯಿ ಕಟ್ಟಿ. ದೇವಸ್ಥಾನಕ್ಕೆ ಇನ್ನು ಹೋಗಬೇಕು, ಮೆರವಣಿಗೆಯಲ್ಲಿ ಹೋಗ್ತಾರೆ, ಮೆರ ಹಣ ಕಟ್ಟಿ. ಮದುವೆಯವರು ಕೆಲವು ಸಮಾರಂಭಗಳ ಸಂದರ್ಭಗಳಲ್ಲಿ ಅವರು ದೇವಸ್ಥಾನಕ್ಕೆ ಹೀಗೆ ಹೋಗುವಾಗ ಅವರು ಮೆರವಣಿಗೆಯಲ್ಲೇ ಹೋಗ್ತಾರೆ, ದುಡ್ಡು ಕಟ್ಟಿ. ನೀವು ರಸ್ತೆಯಲ್ಲಿ ಹೋಗಬೇಕಾದ್ರೆ ನೀವು ಎರಡು ಸಾವಿರದ ಐನೂರು ರೂಪಾಯಿ ದುಡ್ಡು ಕಟ್ಟಿ, ಈಗ ಮೆರವಣಿಗೆಯಲ್ಲಿ
ಒಂದು ಸಾವಿರದ ಐನೂರು.
ಒಂದು ಸಾವಿರದ ಐನೂರು ರೂಪಾಯಿ ಕಟ್ಟಿ. ಅಕಸ್ಮಾತ್ ಇದು ಮುಂದೆ ಪ್ರತಿಯೊಬ್ಬನು ರಸ್ತೆಯಲ್ಲಿ ಹೋಗಬೇಕಾದ್ರೆ ಇಷ್ಟು ದುಡ್ಡು ಕಟ್ಟಿ, ರಸ್ತೆ ಕಟ್ಟಿದರೆ ಮಾತ್ರ ರಸ್ತೆಯಲ್ಲಿ ಹೋಗಬಹುದು ಅಂತ ಹೇಳುವಂಥ ಒಂದು ನಿಯಮ ತರಲಿಕ್ಕಿರುವ ಮುನ್ಸೂಚನೆಯೂ ಇರ್ಬೋದು.